ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರು. ಜನರ ಅಭಿಪ್ರಾಯದ ಮೇರೆಗೆ, ಜನರ ಬೇಡಿಕೆಯ ಮೇರೆಗೆ ಅವರನ್ನು ಮತ್ತೊಮ್ಮೆ ಕನ್ನಡದ ಕೋಟ್ಯಾಧಿಪತಿಗೆ ಸ್ವಾಗತಿಸೋಣ. Welcome sir, mister Veerendra Heggade, ಧರ್ಮಾಧಿಕಾರಿಗಳು, ಧರ್ಮಸ್ಥಳ. ಪ್ರಾರಂಭ ಮಾಡೋಣ. ಕೊಬ್ಬರಿ ಎಣ್ಣೆ ಅರ್ಪಿಸುವ ಕನ್ನಡದ ಕೋಟ್ಯಾಧಿಪತಿ. ಸರ್, ಹತ್ತು ಪ್ರಶ್ನೆಗಳು, ಹತ್ತು ರೂಪಾಯಿ. ಮೊದಲನೇ ಪ್ರಶ್ನೆ ನೇರವಾದ ಪ್ರಶ್ನೆ. ಗುರುಗಳೇ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮುಂದೆ ಬರ್ತಾ ಇದೆ. ನೀವು ಭೂರಹಿತ ಬಡವರಂತೆ ಸರ್ಕಾರದಿಂದ ಭೂಮಿ ಪಡೆ ಪಡೆದುಕೊಂಡಿದ್ದರಂತೆ, ಹೌದಾ? ಸಮಯ ಇದೆ, ಸಮಾಧಾನವಾಗಿ ಉತ್- ಉತ್ತರ ಕೊಡಬೇಕು. ನೀವು ಭೂರಹಿತ ಬಡವರಂತೆ ಸರ್ಕಾರದಿಂದ ಭೂಮಿಯನ್ನು ಪಡ್ಕೊಂಡಿದ್ದರಂತೆ, ಹೌದು? ಹೌದು, ನಾನು ಭೂರಹಿತ ಬಡವ. ನನ್ನ ಹತ್ರ ಈಗಾಗಲೇ ಸಾವಿರಾರು ಕು ಎಕರೆ ಭೂಮಿ ಇದೆ. ಆದರೂ ಕೂಡ ನಾನು ಭೂರಹಿತ ಬಡವ. ಸರ್ಕಾರದಿಂದ ಭೂಮಿಯನ್ನು ಪಡ್ಕೊಂಡಿದ್ದು ಸತ್ಯ. ಯಾಕೆ ಅಂದರೆ ಅದು ಅವತ್ತಿನ ಒಂದು ಸರ್ಕಾರ, ಬಿ ಜೆ ಪಿ ಸರ್ಕಾರ, ಅದು ನನ್ನ ಸರ್ಕಾರ, ಅದು ನನ್ನ ಜೇಬಿನಲ್ಲಿರುವ ಸರ್ಕಾರ. ಹೀಗಿರುವಾಗ ಭೂಮಿಯನ್ನು ನಾನು ಪಡ್ಕೊಂಡಿದ್ದು ಸತ್ಯ. ಒಂದು ರೂಪಾಯಿಗೆ ನಿಮಗೆ ಸರಿಯಾದ ಉತ್ತರ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ಮುಂದಿನ ಪ್ರಶ್ನೆ ಎರಡು ರೂಪಾಯಿಗೆ ಇಲ್ಲಿದೆ ನಿಮ್ಮ ಸ್ಕ್ರೀನ್ ಮೇಲೆ. ನೀವು ನಿಜವಾಗಲೂ ನೀವು ನಿಜವಾಗಲೂ ನಡೆದಾಡುವ ದೇವಮಾನವರ? ನೋಡಿ, ಈ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ. ಮೊದಲನೇದಾಗಿ, ನಾನು ಯಾವುದೇ ರೀತಿ ನಡೆದಾಡುವ ದೇವಮಾನವನಲ್ಲ. ದೇವಮಾನವರೆಂದರೆ ತುಮಕೂರಿನ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಗಳು. ನನ್ನನ್ನು ಜನರು ತಪ್ಪಾಗಿ ತಿಳ್ಕೊಂಡು ನಡೆದಾಡುವ ದೇವಮಾನವರಂತ ಕರೀತಾರೆ. ಯಾಕಂದರೆ ಯಾವ ವ್ಯಕ್ತಿ ಅರಿಷಡ್ ವರ್ಗಗಳನ್ನು ಬಿಟ್ಟಿರ್ತಾನಲ್ಲ, ಅವನನ್ನು ದೇವಮಾನವ ಅಂತ ಕರೀತಾರೆ. ಜೊತೆಗೆ ನನಗೆ ಮದುವೆನೂ ಆಗ್ಯದ, ಕಾಮ ಅಂತಕ್ಕಂಥದ್ದು ಕೂಡ ತೀರಿಸ್ಕೊಂಡಿದ್ದೀನಿ. ಆಮೇಲೆ ಕ್ರೋಧ ಅಂತಕ್ಕಂಥದ್ದು ಜಾಸ್ತಿನದ, ಮದ ಮಸ್ತರ ಅಂತಕ್ಕಂಥದ್ದು ಎಲ್ಲ ಪ್ರತಿಯೊಂದು ಅರಿಷಡ್ ವರ್ಗಗಳಿರ್ತಕ್ಕಂಥ ಗುಣಗಳು ಕೂಡ ನನ್ನಲ್ಲಿ ಅದಾವ. ನನಗೆ ಆಸೆ ಅನ್ನೋದದ, ದುರಾಸೆ ಅಂತಕ್ಕಂಥದ್ದದ, ಲೋಭ ಅಂತಕ್ಕಂಥದ್ದದ. ಸೊ ಜನರು ಅವರ ಹುಚ್ಚುತನದಿಂದ ನನ್ನನ್ನು ನಡೆದಾಡುವ ದೇವರಂತ ಕರೀತಾರೆ. ಇದಕ್ಕೆ ನಾನೇನು ಮಾಡಲು ಸಾಧ್ಯ ಇಲ್ಲ. ಸರಿಯಾದ ಉತ್ತರ ಎರಡು ರೂಪಾಯಿಗೆ ನಿಮ್ಮ ಖಾತೆಗೆ. ಮುಂದಿನ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ. ನಿಮಗೆ ಅವಮಾನ ಆದರೆ ನಿಮಗೆ ಅವಮಾನ ಆದರೆ ಮಂಜುನಾಥನಿಗೆ ಅವಮಾನ ಆದಂತೆ ಅಂತಿರಲ್ಲ, ಅದು ಹೇಗೆ?
ನಿಮಗೆ ಅವಮಾನ ಆದರೆ ಮಂಜುನಾಥನಿಗೆ ಅವಮಾನ ಅಂತಿರಲ್ಲ, ಅದು ನಿಜಾನ? ಅದು ಹೇಗೆ? ನೋಡಿ, ಇಲ್ಲಿ ಮಂಜುನಾಥನಿಗೆ ನನಗೂ ಏನೂ ಸಂಬಂಧ ಇಲ್ಲ. ಯಾಕಂದರೆ ನಾನು ಬೇರೆ ಧರ್ಮದವನು. ಇಲ್ಲಿ ನಾನು ನನ್ನನ್ನೇ ನಾನು ದೇವರು ಅನ್ಕೊಳ್ಳಿಲ್ಲಪ್ಪ ಅಂದ್ರೆ ಎಷ್ಟೋ ಸಮಸ್ಯೆಗಳು ನನ್ನ ಮೇಲೆ ಬರ್ತಾವೆ. ಸೊ ಅದಕ್ಕಾಗಿ ನಾನೇನು ಮಾಡ್ತೀನಿ ಅಂದ್ರೆ, ಎಷ್ಟೋ ಮೂಢ ಮೂಢ ಜನರು ಅದಾರಲ್ಲ, ಎಷ್ಟೋ ಸಮಾಜದಲ್ಲಿ ಕೆಲವೊಂದಿಷ್ಟು ಮೂಢ ಜನರು ಅದಾರಲ್ಲ, ಅವರನ್ನು ಹೇಗಾದರೂ ನಂಬಿಸ್ಬೇಕು, ಅವರಿಂದ ಆದರೂ ನಾನು ದೇವರಾಗಬೇಕು ಅನ್ನೋ ಇಚ್ಛಾಶಕ್ತಿಯಿಂದ ನಾನು ಕೆಲವೊಂದಿಷ್ಟು ಸಂದರ್ಭದಲ್ಲಿ ಕೆಲವೊಂದಿಷ್ಟು ಸ್ಟೇಜ್ಗಳಲ್ಲಿ ಆ ರೀತಿ ಹೇಳ್ತಾ ಇರ್ತೀನಿ. ದಯವಿಟ್ಟು ನೀವು ಅನ್ಯತಾ ಭಾವಿಸಬಾರ್ದು. ಸರಿಯಾದ ಉತ್ತರ ಮೂರು ರೂಪಾಯಿಗೆ ನಿಮ್ಮ ಖಾತೆಗೆ. ಮುಂದಿನ ಪ್ರಶ್ನೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ಅದು ನಾಲ್ಕನೇ ಪ್ರಶ್ನೆ. ಐದುನೂರು ಗಾಡಿಗಳು ಬರ್ತಾವಂತ ಹೇಳ್ತೀರಲ್ಲ, ಐದುನೂರು ಗಾಡಿಗಳು ಬರ್ತಾವಂತ ಹೇಳ್ತೀರಲ್ಲ, ಅದಕ್ಕೆ ಪೆಟ್ರೋಲ್ ಚಾರ್ಜ್ ಯಾರು ಕೊಟ್ಟಿದ್ದು? ಮಿಸ್ಟರ್ Chakravarti ಅವರೇ, ಈ ಪ್ರಶ್ನೆ ಸ್ವಲ್ಪ ಕಠಿಣದ, ಸ್ವಲ್ಪ ಸಮಯ ಬೇಕು. ನೋ ಪ್ರಾಬ್ಲಮ್ ಸರ್, ನೀವು ಸಮಯವನ್ನು ತಗೊಳ್ಬೋದು. ಇಲ್ಲಾಂದರೆ ನಿಮ್ಮ ಹತ್ರ ಫೋನ್ ಆಫ್ ಫ್ರೆಂಡ್ ಇದೆ, ಈ ನಿಮ್ಮ ಫೋನ್ ಆಫ್ ಫ್ರೆಂಡ್ನ ಲಿಸ್ಟನ್ನು ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಪಬ್ಲಿಕ್ ಟಿವಿಯ ರಂಗಣ್ಣ, ಸುವರ್ಣ ಚಾನೆಲ್ನ ಅಜಿತ್ ಹನುಮಕ್ಕನವರ್, ಮಿಸ್ಟರ್ ಗಿಳಿಯಾರ್, ಕಿರಿಕೀರ್ತಿ, ನಾಲ್ಕು ಜನ ಫ್ರೆಂಡ್ಸ್ ಇದ್ದಾರೆ ಸರ್. ನೀವು ಯಾರಿಗೆ ಬೇಕಾದರೂ ಫೋನ್ ಮಾಡಿ ನೀವು ಮಾತಾಡ್ಬೋದು ಸರ್. ಮಾಹಿತಿಯ ಪ್ರಕಾರ ಅದರ ಪೆಟ್ರೋಲ್ ಚಾರ್ಜನ್ನು ನಾನೇ ಕೊಡ್ತಾ ಇದ್ದೀನಿ ಸರ್. ಸರಿಯಾದ ಉತ್ತರ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ನಾಲ್ಕು ರೂಪಾಯಿ ನಿಮ್ಮ ಖಾತೆಗೆ. ಐದನೇ ಪ್ರಶ್ನೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ಈಗಾಗಲೇ ನೀವು ಫೋನ್ ಆಫ್ ಫ್ರೆಂಡನ್ನು ಬಳಸಿದ್ದೀರಾ. ಇಲ್ಲಿ ನಿಮ್ಮ ಹತ್ರ ಇರೋದು ಇನ್ನು ಫಿಫ್ಟಿ ಫಿಫ್ಟಿ ಇಲ್ಲ ಡಬಲ್ ಡಿಪ್. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹನ್ನೆರಡರಿಂದ ಸೌಜನ್ಯ ರೇಪ್ ಆ್ಯಂಡ್ ಮರ್ಡರ್ ಆದಮೇಲೆ ಧರ್ಮಸ್ಥಳದಲ್ಲಿ ಯಾವುದೇ ರೇಪ್ ಆ್ಯಂಡ್ ಮರ್ಡರ್ ಆಗಲಿಲ್ಲ ಯಾಕೆ? ನೋಡಿ, ಆ ಸೌಜನ್ಯ ರೇಪ್ ಆ್ಯಂಡ್ ಮರ್ಡರ್ ಆದ ನಂತರ ನನಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯಿತು. ಅದಕ್ಕಿಂತ ಮುಂಚೆ ಜನರು ಮೂಢರಾಗಿದ್ದರು, ಹೋರಾಟಕ್ಕಿಂತ ಹೆಚ್ಚಾಗಿ ನನ್ನನ್ನು ನಂಬ್ತಾ ಇದ್ದರು. ಸೊ ಅದಕ್ಕಾಗಿ ಒಂದು ನಿರ್ಧಾರವನ್ನು ತಗೊಂಡೆ, ಇನ್ನು ಮುಂದೆ ಈ ಸ್ಥಳದಲ್ಲಿ ಯಾವುದೇ ಕೂಡ ರೇಪ್ ಆ್ಯಂಡ್ ಮರ್ಡರ್ ಆಗಬಾರ್ದು, ಆಗಿದ್ದು ಸಾಕು ಅಂತಕ್ಕಂಥ ಅಭಿಪ್ರಾಯದಿಂದ ನಾನು ತೀರ್ಮಾನವನ್ನು ತಗೊಂಡಾಗ ಅದರ ಮುಂದುಗಡೆ ಯಾವುದೇ ರೀತಿಯಾಗಿರ್ತಕ್ಕಂಥ ರೇಪ್ ಆ್ಯಂಡ್ ಮರ್ಡರ್ ಆಗಲಿಲ್ಲ. ಇದು ನಾನು ಸತ್ಯವಾಗಿರ್ತಕ್ಕಂಥ ಮಾತು ಹೇಳ್ತಾ ಇದ್ದೀನಿ. ಸರಿಯಾದ ಉತ್ತರ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ಐದು ರೂಪಾಯಿ ನಿಮ್ಮ ಖಾತೆಗೆ. ಮುಂದಿನ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ಸ್ವಲ್ಪ ನೀರು ಕುಡೀರಿ ಬೇಕಾದ್ರೆ, ಟೆನ್ಷನ್ ಮಾಡ್ಕೊ. Soujanyacase ತೆಗೆದ ತಕ್ಷಣ ದಯವಿಟ್ಟು ನೀವು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅದೊಂದೇ ಪ್ರಶ್ನೆ ಕೇಳಿದ್ದೆ ನಾನು. ದಯವಿಟ್ಟು ಸೌಜನ್ಯ ವಿಚಾರನ ನಾನು ಬಿಡ್ತೀನಿ, ನೀವು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಪಾಪ ನಿಮ್ಗೆ ವಯಸ್ಸಾಗ್ಯದ, ಬಿ ಬಿ ಪಿ ಹೆಚ್ಚು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಶುಗರ್ ಇರ್ಬೋದು, ಬೇಡ. ಸ್ವಲ್ಪ ನೀರು ಕುಡೀರಿ, ನೀರು ಕುಡೀರಿ, ನೀರು ಕುಡೀರಿ. Okay, ready steady go. Padmalatha rape and murder inquiry ಯಾಕೆ ಮಾಡಲಿಲ್ಲ ನೀವು? ಪದ್ಮಲತಾ ರೇಪ್ ಆ್ಯಂಡ್ ಮರ್ಡರ್ ಆಯ್ತಲ್ಲ, ಅದರ ಇನ್ಕ್ವೈರಿ ಯಾಕೆ ಮಾಡಲಿಲ್ಲ? ನೋಡಿ, ಪದ್ಮಲತಾ ಅಂತಕ್ಕಂಥ ಹೆಣ್ಮಗಳದ್ದು ರೇಪ್ ಆ್ಯಂಡ್ ಮರ್ಡರ್ ಆಗಿರ್ಬೋದು. ಇನ್ಕ್ವೈರಿ ಮಾಡಬೇಕಂದ್ರೆ ಅದಕ್ಕೆ ದುಡ್ಡು ಖರ್ಚಾಗ್ತದೆ. ಅದ್ರ ಜೊತೆಗೆ ಇನ್ಕ್ವೈರಿ ಮಾಡಂತಕ್ಕಂಥ ಒತ್ತಡ ಕೂಡ ಆವಾಗಿರಲಿಲ್ಲ. ಸೊ ಹೀಗಿರ್ಬೇಕಾದ್ರೆ ಅದನ್ನು ಇನ್ಕ್ವೈರಿ ಮಾಡಿ ನಾವು ಅದನ್ನು ಯಾರಿಗೆ ವರದಿ ಕೊಡೋದು ಸುಮ್ಮ ಸುಮ್ಮನೆ? ಅದು ರೇಪ್ ಆ್ಯಂಡ್ ಮರ್ಡರ್ ಮಾಡಿದವರು ಸುತ್ತಮುತ್ತ ಓಡಾಡ್ತಿರ್ಬೇಕಾದ್ರೆ ಇಲ್ಲೇ ಸುಮ್ಮನೆ ಅದ್ರ ಬಗ್ಗೆ ನಾವು ಯಾಕೆ ಆ ರೀತಿ ಇನ್ಕ್ವೈರಿ ಮಾಡಿಕೊಂಡು ದುಡ್ಡು ವೇಸ್ಟ್ ಮಾಡ್ಕೊಂಡು ಯಾಕೆ ಬೇಕಾಗಿತ್ತು? ಅಂಥವೆಲ್ಲ ಸರ್ವೇ ಸಾಮಾನ್ಯ ನಡೀತಾ ಇರ್ತಾವಲ್ಲ, ಸೊ ಹಾಗೆ ಬಿಟ್ಬಿಟ್ವಿ. ಸರಿಯಾದ ಉತ್ತರ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ಆರು ರೂಪಾಯಿ ನಿಮ್ಮ ಖಾತೆಗೆ. ಏಳನೇ ಪ್ರಶ್ನೆ, ಏಳನೇ ಪ್ರಶ್ನೆ ಅತ್ಯಂತ ಕಠಿಣವಾದ ಪ್ರಶ್ನೆ, ಸರಳವಾದ ಪ್ರಶ್ನೆ ಕೂಡ, ಬಹಳ ಮುಖ್ಯವಾದ ಪ್ರಶ್ನೆ. ನಿಮ್ಮ ಸ್ಕ್ರೀನ್ ಮೇಲೆ ಗುರುಗಳೇ, ನಿಮ್ಮಿಂದ ಹಿಂದೂ ಧರ್ಮ ಉಳಿಯುತ್ತಾ? ನಿಮ್ಮಿಂದ ಹಿಂದೂ ಧರ್ಮ ಉಳಿಯತ್ತಾ? ನೋಡಿ Chakravarti ಅವರೇ, ಹಿಂದೂ ಧರ್ಮ ಅಂತಕ್ಕಂಥದ್ದು ಸನಾತನ ಧರ್ಮ. ಅದು ಈ ಭೂಮಿ ಹುಟ್ಟುವಕ್ಕಿಂತ ಮುಂಚೆನೂ ಕೂಡ ಇತ್ತು, ಭೂಮಿ ಹುಟ್ಟಿದ ಮೇಲೂ ಕೂಡ ಅದ, ಭೂಮಿ ಸರ್ವನಾಶ ಆದರೂ ಕೂಡ ಈ ಸನಾತನ ಧರ್ಮ ಅಂತಕ್ಕಂಥದ್ದು ಶಾಶ್ವತವಾಗಿ ಉಳಿತದೆ. ಯಾಕಂದ್ರೆ ಇದರಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ ಅಂತಕ್ಕಂಥ, ಅಥರ್ವಣ ವೇದ ಅಂತಕ್ಕಂಥ ವೇದಗಳದಾವ, ವೇದ ಉಪನಿಷತ್ತುಗಳನ್ನ ಒಳಗೊಂಡದ, ರಾಮಾಯಣ ಮಹಾಭಾರತ ಅಂತಕ್ಕಂಥ ಮಹಾಕಾವ್ಯಗಳದಾವ, ಶ್ರೀಕೃಷ್ಣ ಪರಮಾತ್ಮ, ರಾಮ ಅಂತಕ್ಕಂಥ ಮಹಾನ್ ವೀರರು, ಮಹಾನ್ ಶೂರರು, ಮಹಾನ್ ಬುದ್ಧಿವಂತರು ಹುಟ್ಟಿರ್ತಕ್ಕಂಥ ಧರ್ಮ ಅದ. ಇವತ್ತು ನಾವು ಇಡೀ ದೇಶವನ್ನು ತಿರುಗಿ ನೋಡಿದಾಗ ಪ್ರತಿಯೊಂದು ಸ್ಥಳದಲ್ಲಿ ಹಿಂದೂ ದೇವಾಲಯಗಳನ್ನ ನಾವು ನೋಡಬಹುದು, ಹಿಂದೂ ಧರ್ಮದವರನ್ನ ಹೆಚ್ಚಾಗಿ ನಾವು ನೋಡಬಹುದು, ಭಗವದ್ಗೀತೆ ಅಂತಕ್ಕಂಥ ಪವಿತ್ರ ಗ್ರಂಥವನ್ನು ನೋಡಬಹುದು. ಈ ಹಿಂದೂ ಧರ್ಮ ಯಾವ ಒಬ್ಬ ವ್ಯಕ್ತಿಯಿಂದಲೂ ಕೂಡ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ವ್ಯಕ್ತಿಗಿಂತ ಧರ್ಮ ದೊಡ್ಡದದ, ಒಬ್ಬ ವ್ಯಕ್ತಿಯಿಂದ ಧರ್ಮ ಉಳಿಯೋದಿಲ್ಲ. ಸೊ ಅದಕ್ಕಾಗಿ ಈ ಧರ್ಮ ನನ್ನಿಂದ ಉಳಿತ ಉಳಿತದ ಅಂತಕ್ಕಂಥದ್ದೇನು ವಿಚಾರ ಮಾಡ್ತಾರಲ್ಲ ಜನರು, ಅವರು ನಾನು ಹುಚ್ಚರಂತೀನಿ ಅವರಿಗೆ. ಯಾಕಂದ್ರೆ ನಾನು ಮೊದಲನೇದಾಗಿ ಹಿಂದೂ ಧರ್ಮದವನೇ ಅಲ್ಲ, ನಾನು ಜೈನ್ ಧರ್ಮದವನು. ಸೊ ನನ್ನಿಂದ ಹೆಂಗೆ ಹಿಂದೂ ಧರ್ಮ ಉಳಿತದ? ನನ್ನಿಂದ ಜೈನ್ ಧರ್ಮವನ್ನು ಉಳಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಇನ್ನು ಹಿಂದೂ ಧರ್ಮವನ್ನು ಯಾವಾಗ ಉಳಿಸ್ಲಿ?
ಸರಿಯಾದ ಉತ್ತರ. ಇದು ತಗೊಳ್ರಿ ನಿಮ್ಮದು ಏಳು ರೂಪಾಯಿ ಚೆಕ್. ಮುಂದಿನ ಪ್ರಶ್ನೆ ಕಠಿಣವಾದ ಪ್ರಶ್ನೆ, ನಿಮ್ಮ ಮನಸ್ಸಿನ ಪ್ರಶ್ನೆ, ನಿಮಗೆ ಬೇಕಾಗಿರೋ ಪ್ರಶ್ನೆ, ಜನತಾ ಜನಾರ್ದನ್ನ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ಏಳನೇ ಪ್ರಶ್ನೆ, ಸಾರಿ ಎಂಟನೇ ಪ್ರಶ್ನೆ ಎಂಟು ರೂಪಾಯಿಗೆ. ಗಿಳಿಯಾರ್ ಮತ್ತು ಕಿರಿಕೀರ್ತಿ, ಗಿಳಿಯಾರ್ ಮತ್ತು ಕಿರಿಕೀರ್ತಿ ನಿಮಗೆ ಯಾವ ರೀತಿಯ ಸಂಬಂಧ? ಗಿಳಿಯಾರ್ ಮತ್ತು ಕಿರಿಕೀರ್ತಿ ನಿಮಗೆ ಯಾವ ರೀತಿಯ ಸಂಬಂಧ? ನೋಡಿ Chakravarti ಅವರೇ, ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ನಲ್ಲಿ ಈ ಪ್ರಶ್ನೆಗೆ ಪ್ರಶ್ನೆಯನ್ನು ನೀವು ಕೇಳಿದರೆ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ. ದಯವಿಟ್ಟು ನಿಮ್ಮ ಮೇಲ್ ಐಡಿಯನ್ನು ಕೊಡಿ. I will send you each and everything. Thank you sir. ಎಂಟು ರೂಪಾಯಿ ನಿಮ್ಮ ಖಾತೆಗೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ ನಿಮ್ಮ ಮುಂದೆ, ಕರ್ನಾಟಕ ಜನತೆಗೆ ಬೇಕಾಗಿರ್ತಕ್ಕಂಥ ಪ್ರಶ್ನೆ, ಜನತಾ ಜನಾರ್ದನ್ನ ಪ್ರಶ್ನೆ. ಮಿಸ್ಟರ್ ಧರ್ಮಾಧಿಕಾರಿಗಳೇ, ನಿಮ್ಮ ಮುಂದೆ, ನಿಮ್ಮ ಮೊಮ್ಮಕ್ಕಳು ಕನ್ನಡ ಮಾಧ್ಯಮದಲ್ಲಿ ಶಾಲೆಯನ್ನು ಕಲಿತಾ ಇದ್ದಾರಾ? ನಿಮ್ಮ ಮೊಮ್ಮಕ್ಕಳು ಕನ್ನಡ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರಾ? ನೋಡಿ, ಇಡೀ ಕರ್ನಾಟಕದ ಜನತೆಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನನ್ನ ಭಕ್ತಾದಿಗಳಲ್ಲಿ ದಯವಿಟ್ಟು ಈ ಒಂದು ಉತ್ತರಕ್ಕೆ ರೊಚ್ಚಿಗೇಳಬೇಡ್ರಿ ನೀವು. ಯಾಕಂದರೆ ನಾನು ನಡೆದಾಡುವ ದೇವರು, ನಾನು ಧರ್ಮಾಧಿಕಾರಿ, ನನ್ನಿಂದ ಕನ್ನಡ ಶಾಲೆಗಳು ಉಳಿತಾ ಇದ್ದಾವೆ. ನಾನು ಕನ್ನಡ ಶಾಲೆಗಳಿಗೆ ಪುಸ್ತಕಗಳನ್ನ ಕೊಡ್ತೀನಿ, ನಾನು ಕನ್ನಡ ಶಾಲೆಗಳಿಗೆ ಸ್ಕಾಲರ್ಶಿಪ್ ಕೊಡ್ತೀನಿ. ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಆದರೆ ನನ್ನ ಮೊಮ್ಮಕ್ಕಳು ಯಾರೂ ಕೂಡ ಕನ್ನಡ ಶಾಲೆಯಲ್ಲಿ ಕಲಿತಾ ಇಲ್ಲ. ಕನ್ನಡ ಶಾಲೆಯಲ್ಲಿ ಕಲಿಯೋದಕ್ಕೆ ಬಿಡೋದಿಲ್ಲ ನಾನು. ಯಾಕಪ್ಪ ಅಂದ್ರೆ ನಾನು ಸುಮ್ಮನೆ ಪತ್ರಿಕಾ ಪ್ರಕಟಣೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಮೀಡಿಯಾ ಮುಂದೆ ಕೂತ್ಕೊಂಡಾಗಿರ್ಬೋದು, ಅಥವಾ ಯಾವುದೋ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಕನ್ನಡ ಶಾಲೆ ಉಳಿಲಿ, ಕನ್ನಡ ಶಾಲೆ ಬೆಳೀಲಿ ಅಂತೀನಿ ನಾನು. ಯಾಕಂತೀನಪ್ಪ ಅಂದ್ರೆ ಕರ್ನಾಟಕ ಅಲ್ಲ ಇದು, Karnataka Kuvempu, Da Ra Bendre, Shivaram Karanth, Masti Venkatesh Iyengar, V Kru Gokak, you are Ananthamurthy, Girish Karnad, Chandrashekhar Kambar ಅವರು ಹುಟ್ಟಿರ್ತಕ್ಕಂಥ ನಾಡಲ್ಲ ಇದು. ರನ್ನ ಪಂಪ ಪೊನ್ನ ಹುಟ್ಟಿರ್ತಕ್ಕಂಥ ನಾಡಲ್ಲ ಇದು. ಬಸವನವರು, ಅಕ್ಕ ಮಹಾದೇವಿಯ, ಜಡರದಾಸಿಮಯ್ಯ, ಅಂಬಿಗರ ಚೌಡಯ್ಯ, ಹಾಂ ಸೂಳೆ ಸಂಕಮ್ಮ, ಅಲ್ಲಮ ಪ್ರಭುಗಳು, ಇವರೆಲ್ಲ ಹುಟ್ಟಿರ್ತಕ್ಕಂಥ ನಾಡದ ಇದು. ಅದಕ್ಕಾಗಿ ನಾನು ಏನು ಮಾಡ್ತೀನಪ್ಪ ಅಂದ್ರೆ, ಜನರ ಒಂದು ಮೂಢನಂಬಿಕೆಯ ಜೊತೆಗೆ, ಜನರ ಭಾವನೆಗಳ ಜೊತೆಗೆ ಚೆಲ್ಲಾಟ ಆಡ್ತಾ ಇರ್ತೀನಿ. ಅಂದ್ರೆ ನಾನು ಕೆಲವೊಂದಿಷ್ಟು ಇನ್ಸ್ಟಿಟ್ಯೂಟ್ಗಳದಾವು, ನನಗೆ ಕೆಲವೊಂದಿಷ್ಟು ಸಂಸ್ಥೆಗಳದಾವಲ್ಲ, ಆ ಸಂಸ್ಥೆಗಳು ನಡಿಬೇಕಲ್ಲ. ಸೊ ಅದಕ್ಕೆ ನನ್ನ ಮೇಲೆ ಯಾವುದೂ ತಪ್ಪು ಬರಬಾರ್ದು ಅಥವಾ ನನ್ನ ಬಗ್ಗೆ ಜನರು ತಪ್ಪಾಗಿ ತಿಳ್ಕೊಬಾರ್ದು ಅಂತ ತಿಳ್ಕೊಂಡು ನಾನು ಕನ್ನಡದ ಬಗ್ಗೆ ಅಷ್ಟೊಂದು ಪ್ರೀತಿಯಾಗಿ ಮಾತಾಡ್ತೀನಿ. ಆದರೆ ನನ್ನ ಮೊಮ್ಮಕ್ಕಳು ಕನ್ನಡ ಶಾಲೆಯಲ್ಲಿ ಓದ್ತಾ ಇಲ್ಲ ಮಿಸ್ಟರ್ Chakravarti. ನಿಮಗೆ ಅಷ್ಟೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಕೊಡ್ರಿ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಮನಸ್ಸಲ್ಲಿ ಇಟ್ಕೊಂಡು ಕೊಡ್ರಿ. ಸರಿಯಾದ ಉತ್ತರ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ಒಂಬತ್ತು ರೂಪಾಯಿ ನಿಮ್ಮ ಖಾತೆಗೆ.
ಮುಂದಿನ ಪ್ರಶ್ನೆ, ತಪ್ಪು ಹೇಳಿದರೆ ಅಂದ್ರೆ ಅಕಸ್ಮಾತ್ ಹತ್ತನೇ ಪ್ರಶ್ನೆಗೆ ತಪ್ಪಾಗಿ ಉತ್ತರವನ್ನು ಕೊಟ್ಟಿದ್ರೆ ನಿಮಗೆ ಕೇವಲ ಮೂರು ರೂಪಾಯಿ ಸಿಗ್ತದೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ನಿಮಗೆ ಹತ್ತು ರೂಪಾಯಿ ಸಿಗಬೇಕಂದ್ರೆ ಕೊನೆಯ ಪ್ರಶ್ನೆಗೆ ನೀವು ಉತ್ತರವನ್ನು ಕೊಡಲೇಬೇಕು. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ನಿಮ್ಮ ಹತ್ರ ಈಗ ಲೈಫ್ ಲೈನ್ ಯಾವುದು ಕೂಡ ಇಲ್ಲ. ಇದ್ರೂ ಕೂಡ ನಿಮಗೆ ನಾವು ಲೈಫ್ ಲೈನ್ ಕೊಡೋದಿಲ್ಲ. Because ಇದು ಇಡೀ ಕರ್ನಾಟಕದ ಪ್ರಶ್ನೆ, ಇದು ದೇಶದ ಪ್ರಶ್ನೆ, ಇದು ನನ್ನ ಮನಸ್ಸಿನ ಪ್ರಶ್ನೆ, ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕೂಡ ಪ್ರಶ್ನೆ, ಎಲ್ಲರೂ ಮನಸ್ಸಲ್ಲಿರ್ತಕ್ಕಂಥ ಈ ಪ್ರಶ್ನೆ. ಲೈಫ್ ಲೈನ್ ಇದ್ದರೂ ಕೂಡ ಅದನ್ನು ನಾನು ಈಗಾಗಲೇ ಕ್ಯಾನ್ಸಲ್ ಮಾಡಿದ್ದೀನಿ. Fifty fifty, no fifty fifty, phone a friend ಇಲ್ಲ, ಆಮೇಲೆ ಡಬಲ್ ಡಿಪ್ ಇಲ್ಲ, ಆಮೇಲೆ ಯಾವುದು ಕೂಡ ಇಲ್ಲ. ಸೌಜನ್ಯ ರೇಪ್ ಆ್ಯಂಡ್ ಮರ್ಡರ್ ಕೇಸನ್ನು ಮೂರು ತಿಂಗಳಾದ ಮೇಲೆ, ಮೂರು ತಿಂಗಳ ನಂತರ ಸಿ ಬಿ ಐಗೆ ವಹಿಸಿದ್ದು ಯಾಕೆ? ರೇಪ್ ಆ್ಯಂಡ್ ಮರ್ಡರ್, ಸೌಜನ್ಯಳ ರೇಪ್ ಆ್ಯಂಡ್ ಮರ್ಡರ್ ಮೂರು ತಿಂಗಳಿನ ನಂತರ ಸಿ ಬಿ ಐಗೆ ವಹಿಸಿದ್ದು ಯಾಕೆ? ನೋಡಿ Chakravarti ಅವರೇ, ಯಾವುದೇ ಒಂದು ಕೇಸ್ನಲ್ಲಿ ಸಾಕ್ಷಿಗಳನ್ನು ನಾಶ ಮಾಡಬೇಕಂದ್ರೆ ಕೆಲವೊಂದಿಷ್ಟು ಸಮಯ ಹಿಡಿತದ. ನಾವು ಸಡನ್ನಾಗಿ ಸಿ ಬಿ ಐಗೆ ವಹಿಸಿದರೆ ಅದರಲ್ಲಿ ಕೆಲವೊಂದಿಷ್ಟು ಪ್ರಾಮಾಣಿಕವಾಗಿರ್ತಕ್ಕಂಥ ಅಧಿಕಾರಿಗಳು ಇರ್ತಾರೆ. ಅವರೇನಾದರೂ ತನಿಖೆ ಮಾಡಿ ಇಲ್ಲಿ ನಮ್ಮವರ ಮಾಡಿರ್ತಕ್ಕಂಥ ಅತ್ಯಾಚಾರಿಗಳನ್ನು ಅವ್ರನ್ನ ತೊಗೊಂಡು ಹೋದ್ರಪ್ಪ ಅಂದ್ರೆ ಮುಂದಿನ ಒಂದು ಧರ್ಮಸ್ಥಳಕ್ಕೆ ಧರ್ಮಾಧಿಕಾರಿಗಳು ಯಾರೂ ಉಳಿಯೋದಿಲ್ಲ. ಮತ್ತೊಂದು, ನಾನೇನು ಒಂದು ಕೈಯಿಂದ ಎಡಗೈಯಿಂದ ಪೂಜಾ ಮಾಡ್ತೀನಿ, ಮತ್ತೊಂದು ಕೈಯಿಂದ ಬಿಸ್ನೆಸ್ ಮಾಡ್ತೀನಲ್ಲ, ಅದು ಕೂಡ ತಪ್ಪಿ ಹೋಗ್ತದೆ. ಆಮೇಲೆ ಧರ್ಮಸ್ಥಳ ಮುಜರಾಯಿ ಇಲಾಖೆಗೆ ಸೇರ್ಕೊಂಡು ಬಿಡ್ತದೆ, ಸಂಪೂರ್ಣ ಸರ್ಕಾರ ಆಡಳಿತ ನಡೆಸ್ತದೆ. ಆಮೇಲೆ ನನಗೆ ಬರ್ತಕ್ಕಂಥ ಹಣ, ದುಡ್ಡು, ಆಸ್ತಿ ಅಂತಸ್ತು ಮಾಡೋಕ್ಕಾಗೋದಿಲ್ಲ. ನನ್ನ ಮಕ್ಕಳು America, London, Japan, Germany, Switzerland, Belgium ಎಲ್ಲ ದೇಶಗಳಲ್ಲಿ ಶಾಲೆಯನ್ನು ಕಲಿತಾ ಇದ್ದಾರೆ. ಅವ್ರಿಗೆ ದುಡ್ಡು ಕೊಡೋದಕ್ಕಾಗೋದಿಲ್ಲ. ನನ್ನ ಹೆಂಡತಿ ಮಕ್ಕಳಿಗೆ ಸಿಕ್ಕಾಪಟ್ಟೆ ಬಂಗಾರದ ಒಡವೆಗಳನ್ನ ಮಾಡಿ ಕೊಡೋಕ್ಕಾಗೋದಿಲ್ಲ. ನನ್ನ ಐಷಾರಾಮಿ ಜೀವನವನ್ನು ನಡೆಸೋದಕ್ಕಾಗೋದಿಲ್ಲ. ಅದಕ್ಕಾಗಿ ಏನಪ್ಪ ಅಂದರೆ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ಮಾಡಿ ನೋಡಿದಾಗ ನಾನು ಈ ಕೇಸನ್ನು ಹೇಗಾದರೂ ಮಾಡಿ ಇಲ್ಲ ಇದನ್ನು ತಡೆ ಹಿಡಿಬೇಕಂತ ವಿಚಾರ ಇಟ್ಕೊಂಡು ಮೂರು ತಿಂಗಳ ಒಳಗಡೆ, ತೊಂಬತ್ತು ದಿನಗಳ ಒಳಗೆ ಸಂಪೂರ್ಣವಾಗಿರ್ತಕ್ಕಂಥ ಸಾಕ್ಷ್ಯ ನಾಶನ್ನು ಮಾಡಿ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಸೌಜನ್ಯ ಕೇಸನ್ನು ಸಿ ಬಿ ಐಗೆ ವಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಇದನ್ನು ನೀವು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೋತೀರೋ ಅದಂತೂ ನನಗೆ ಗೊತ್ತಿಲ್ಲ. ಸೊ ಇದು ನನ್ನ ಕೊನೆಯ ಪ್ರಶ್ನೆಗೆ ಉತ್ತರ. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ಜೋರಾದ ಚಪ್ಪಾಳೆ ಬರಲಿ ಪ್ರೇಕ್ಷಕರಿಂದ. ಸರಿಯಾದ ಉತ್ತರ ಹತ್ತು ರೂಪಾಯಿ ನಿಮ್ಮ ಖಾತೆಗೆ. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ನಮ್ಮ ಕನ್ನಡದ ಕೋಟ್ಯಾಧಿಪತಿಗೆ ಬಂದಿದ್ದಕ್ಕೆ ನಿಮಗೆ ಸಂ ಧನ್ಯವಾದಗಳನ್ನ ಹೇಳ್ತೀನಿ. ಕೊಬ್ಬರಿ ಎಣ್ಣೆ ಅರ್ಪಿಸುವ ಕನ್ನಡದ ಕೋಟ್ಯಾಧಿಪತಿ ಮತ್ತೆ ಬರ್ತೀನಿ. ನಿಮ್ಮೆಲ್ಲರ, ನಿಮ್ಮ ಕರ್ನಾಟಕ, ನಮ್ಮ ಕರ್ನಾಟಕ ನಾಡಿನ ನೆಚ್ಚಿನ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.